Top Kannada TV daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Bigg Boss ಗೆಲ್ಲದಿದ್ದರೂ ಕೂಡ ನವೀನ್ ಕನಸನ್ನ ನನಸು ಮಾಡಿದ Kiccha Sudeep. ಹೌದು, ಮೊನ್ನೆ ನಡೆದ ಬಿಗ್ ಬಾಸ್ ಸೀಸನ್ 6ರ ಫಿನಾಲೆಯಲ್ಲಿ ಗೆದ್ದವರು ಮಾಡರ್ನ್ ರೈತ ಶಶಿಕುಮಾರ್. ಕೊನೆಯ ಕ್ಷಣದಲ್ಲಿ ಬಿಗ್ ಬಾಸ್ ಟ್ರೋಫಿ ಮಿಸ್ ಮಾಡಿಕೊಂಡ ನವೀನ್ ಸಜ್ಜು ರನ್ನರ್ ಅಪ್ ಆಗಿದ್ದಾರೆ. ಬಿಗ್ ಬಾಸ್ ನಿಯಮದಂತೆ ವಿನ್ನರ್ಗೆ 50 ಲಕ್ಷ ಹಾಗೂ ಬಿಗ್ ಬಾಸ್ ಟ್ರೋಫಿ ನೀಡಲಾಗಿತ್ತು. ಇನ್ನು ಟ್ರೋಫಿ ಮಿಸ್ ಮಾಡಿಕೊಂಡ್ರು ಜನರ ಮನಗೆದ್ದ ನವೀನ್ ಬಿಗ್ ಬಾಸ್ ಗೆದ್ದಿದ್ರೆ ತಮ್ಮದೇ ಸ್ಟುಡಿಯೋ ಮಾಡಬೇಕೆಂಬ ಆಸೆ ಇತ್ತು. ಆದ್ರೆ ಬಿಗ್ ಬಾಸ್ ವಿನ್ ಆಗ್ಲಿಲ್ಲ. ಆದ್ರೂ ನವೀನ್ ಅವರ ಕನಸನ್ನ ಈಡೇರುತ್ತಿದೆ. ಹೌದು, ನವೀನ್ ಕನಸಿಗೆ ನೆರವಾದವರು Kiccha Sudeep. Kiccha Sudeep ವೇದಿಕೆಯಲ್ಲಿಯೇ ನನ್ನ ಕಡೆಯಿಂದ ನಿನಗೆ ಗಿಫ್ಟ್ ಇದೆ ಅಂತ ಹೇಳ್ಕೊಂಡಿದ್ರು. ನಂತರ ಸ್ಟುಡಿಯೋ ನಿರ್ಮಾಣಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ, ಅದಕ್ಕೆ ಹಣ ಸಹಾಯ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಕಳೆದ ಸೀಸನ್ನ ರನ್ನರ್ ಅಪ್ ಆಗಿ ದಿವಾಕರ್ ಅವರಿಗೂ ಕೂಡ sudeep ಸಹಾಯ ಮಾಡಿದ್ರು. ಹಾಗೆಯೇ ಕಾರ್ ಕೂಡ ಗಿಫ್ಟ್ ಮಾಡಿದ್ರು Kiccha Sudeep. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.